ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಚರ್ಚೆಯಲ್ಲಿರುವಂತಹ ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದು. ನಿಮ್ಗೆ ಈಗಾಗಲೇ ತಮ್ನೈಲ್ ಮೂಲಕ ಗೊತ್ತಾಗಿರುತ್ತೆ ಯಾವ ವಿಷಯ ಅಂತ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಜೊತೆಗೆ ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಅಲ್ಲಿ ಬರುವಂತ ಮೂಮೆಂಟ್ ಗಳ ಬಗ್ಗೆ ಒಂದಷ್ಟು ಐಡಿಯಾ ಕೂಡ ಬರ್ಬೋದು. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ಅಥವಾ ಮುಂದಿನ ವಾರದಲ್ಲಿ ಬರುವಂತ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು ನಮ್ಮ ದೇಶದ ಬಜೆಟ್. ಸೊ ಬಜೆಟ್ ಅಲ್ಲಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಮಾರ್ಕೆಟ್ ಕೂಡ ಹಲವು ಒಳ್ಳೊಳ್ಳೆ ನಿರ್ಧಾರಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಈಗ ಎಲ್ರಿಗೂ ಮೂಡ್ತಿರುವಂತ ಪ್ರಶ್ನೆ, ಹಾಗೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಕಂಡು ಬರುವಂತ ಡಿಸ್ಕಷನ್ ಅಂತಂದ್ರೆ, ಬಜೆಟ್ ನಂತರ ಮಾರ್ಕೆಟ್ ಕ್ರಾಶ್ ಆಗಬಹುದು ಅಥವಾ ಆಗುತ್ತಾ, ಇನ್ನು ಕೆಲವರು ಆಗುತ್ತೆ ಅಂತಾನೂ ಕೂಡ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇನ್ ಕೇಸ್ ಕ್ರಾಶ್ ಆದ್ರೆ ಯಾಕೆ ಕ್ರಾಶ್ ಆಗುತ್ತೆ, ಎಷ್ಟು ಕ್ರಾಶ್ ಆಗ್ಬೋದು ಅನ್ನೋದ್ರ ಬಗ್ಗೆ ಖಂಡಿತ ಯಾರು ಹೇಳಲಿಕ್ಕಾಗೋದಿಲ್ಲ. ಬಟ್ ಅಂತ ಸಮಯದಲ್ಲಿ ನಾವೇನ್ ಮಾಡಬೇಕು ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸರ್ವೆ ರಿಲೀಸ್ ಆಗಿದೆ. ಸೊ ಅದ್ರ ಮೂಲಕ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ಕೆಟ್ ಅಲ್ಲಿ ಯಾವಾಗ ಡೌನ್ ಫಾಲ್ ಕಂಡು ಬರುತ್ತೆ ಅಥವಾ ಕ್ರಾಶ್ ಕಂಡು ಬರುತ್ತೆ ಅಂತಂದ್ರೆ, ಒಂದು ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇರಬೇಕು. ಈಗ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಇನ್ನೊಂದು ಏನಾದ್ರೂ ಬ್ಲಾಕ್ ಸ್ವಾನ್ ಇವೆಂಟ್ ಆಗ್ಬೇಕು. ಸೊ ಅಂತ ಇವೆಂಟ್ ಏನು ಸದ್ಯದಲ್ಲಿ ಯಾವುದು ಆಗಿಲ್ಲ. ಸೊ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಅಂತಂದ್ರೆ ಆಲ್ಮೋಸ್ಟ್ ವ್ಯಾಲ್ಯೂಯೇಷನ್ ಜಾಸ್ತಿನೇ ಇರುತ್ತೆ. ಸೊ ವ್ಯಾಲ್ಯೂಯೇಷನ್ ಜಾಸ್ತಿ ಆಗೋದು ಮಾರ್ಕೆಟ್ ಅಲ್ಲಿ ಕಂಡು ಬರುವಂತ ಕರೆಕ್ಷನ್ಗೆ ಕಾರಣ ಆಗುತ್ತೆ ಅಥವಾ ಕ್ರಾಶ್ ಅಂತ ಬೇಕಿದ್ರು ಅದನ್ನ ಹೇಳ್ಬೋದು. ಸಣ್ಣ ಮಟ್ಟದ ಕ್ರಾಶ್, ದೊಡ್ಡ ಮಟ್ಟದಲ್ಲಂತೂ ಆಗೋದಿಲ್ಲ, 10-15% ಆಗ್ಬೋದು. ಆದ್ರೆ ಇಂಡಿವಿಜುವಲ್ ಸ್ಟಾಕ್ಗಳಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ. 20, 30, 40% ವರೆಗೂ ಕೂಡ ಕಂಡು ಬರಬಹುದು ಕೆಲವು ಸ್ಟಾಕ್ಗಳಲ್ಲಿ, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಆ ರೀತಿ ಸಿಚುಯೇಷನ್ ಇರುತ್ತೆ. ಸೊ ನಾವು ಓವರ್ ಆಲ್ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ತಿಳ್ಕೊಳ್ಳೋಣ. ಆದ್ರೆ ಈ ಪಾಯಿಂಟ್ಸ್ ಎಲ್ಲ ಇಂಡಿವಿಜುವಲ್ ಸ್ಟಾಕ್ಗಳಿಗೂ ಕೂಡ ಅನ್ವಯ ಆಗುತ್ತೆ. ಇಲ್ಲಿ ನಾನೇನು ಸರ್ವೆ ರಿಲೀಸ್ ಆಗಿದೆ ಅಂತ ಹೇಳಿದೆ, ಮನಿ ಕಂಟ್ರೋಲ್ ಅಂಡ್ ಡೆಲಾಯ್ಟ್ ಅವರು ಸಿಇಒ ಸರ್ವೆ ಅಂತ ಒಂದು ಸರ್ವೆ ಮಾಡಿದ್ದಾರೆ. ಆ ಸರ್ವೆಯಲ್ಲಿ ಸಿಇಒಗಳು ಮಾರ್ಕೆಟ್ ಬಗ್ಗೆ ಅವರ ಅನುಭವದ ಮೂಲಕ ಕರೆಂಟ್ ಸಿಚುಯೇಷನ್ ಯಾವ ರೀತಿ ಇದೆ, ಓವರ್ ವ್ಯಾಲ್ಯೂಡಾ ಅಂಡರ್ ವ್ಯಾಲ್ಯೂಡಾ ಅನ್ನೋದ್ರ ಬಗ್ಗೆ ಒಪಿನಿಯನ್ ಗಳನ್ನ ಕೊಟ್ಟಿದ್ದಾರೆ. ಅದನ್ನ ನೋಡೋಣ. ಇನ್ ಕೇಸ್ ಅಲ್ಲಿ ಓವರ್ ವ್ಯಾಲ್ಯೂಡ್ ಅಂತ ಇದ್ರೆ ರಿಸಲ್ಟ್ಸ್ ಖಂಡಿತ ಮಾರ್ಕೆಟ್ ಅಲ್ಲಿ ಒಂದಷ್ಟು ಕರೆಕ್ಷನ್ ಮುಂದಿನ ದಿನಗಳಲ್ಲಿ ಬರ್ಬೋದು. ಆದ್ರೆ ಅದು ಯಾವತ್ತು ಅಂತ ಖಂಡಿತ ಗೊತ್ತಿಲ್ಲ. ಬಜೆಟ್ ನಂತರ ಅಂತ ಹೇಳ್ತಾರೆ ಕೆಲವರು. ಬಜೆಟ್ ನಂತರ ಅಂದ್ರೆ ಬಜೆಟ್ ಆದ ನೆಕ್ಸ್ಟ್ ದಿನನೇ ಬಂದ್ಬಿಡೋದಿಲ್ಲ. ಬಜೆಟ್ ಆದ ಒಂದ್ ವಾರಕ್ಕೆ ಬರ್ಬೋದು, ಬಜೆಟ್ ಆದ ಒಂದ್ ತಿಂಗಳಿಗೆ ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಬಟ್ ಮಾರ್ಕೆಟ್ ಅಲ್ಲಂತೂ ಕರೆಕ್ಷನ್ ಕಾಮನ್. ಇವತ್ತಲ್ಲ ನಾಳೆ ಕರೆಕ್ಷನ್ ಆದೇ ಆಗುತ್ತೆ, ಅದರಲ್ಲೇನು ಡೌಟೇ ಇಲ್ಲ. ಆದ್ರೆ ಯಾವತ್ತು ಯಾವಾಗ ಇದನ್ನ ಯಾರಿಂದನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಬಟ್ ನೋಡೋಣ ಇವರು ಏನೆಲ್ಲ ಹೇಳಿದ್ದಾರೆ ತಮ್ಮ ಸರ್ವೆಯಲ್ಲಿ ಅಂತ. ಗೆಳೆಯರು ನೋಡ್ಬೋದು, CEO survey, "Are Indian markets overvalued?" ಇದು ಆ ಸರ್ವೆ ರಿಪೋರ್ಟ್ನ ಹೆಡ್ಲೈನ್. ಸೊ ಅದರ ರಿಸಲ್ಟ್ಸ್ ಅನ್ನು ನಾವು ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, Moneycontrol and Deloitte, "Do the current stock market valuations accurately reflect India's potential?" ಇದರಲ್ಲಿ ಮೋಡರೇಟ್ಲಿ ಓವರ್ ವ್ಯಾಲ್ಯೂಡ್ ಅಂತ 55% ಜನ ಹೇಳಿದ್ದಾರೆ. ಅಂದ್ರೆ ಇವರು ಎಷ್ಟು ಜನ ಸಿಇಒಗಳನ್ನ ಪ್ರಶ್ನೆ ಮಾಡಿದಾರೋ ಅದರಲ್ಲಿ 55% ಮೋಡರೇಟ್ಲಿ ಓವರ್ ವ್ಯಾಲ್ಯೂಡ್ ಅಂತ ಹೇಳಿದ್ದಾರೆ. ಹಾಗೆ 22% ಸ್ಟ್ರೆಚ್ಡ್ ಅಂತ ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಸಾಕಷ್ಟು ಮಾರ್ಕೆಟ್ ಮೇಲೆ ಹೋಗಿದೆ ಅಂತ. ಹಾಗೆ 21% ಫೇರ್ಲಿ ವ್ಯಾಲ್ಯೂಡ್ ಅಂತ ಹೇಳಿದ್ದಾರೆ. ಸೊ ಹಾಗೆ 3% ಅಂಡರ್ ವ್ಯಾಲ್ಯೂಡ್ ಅಂತ ಹೇಳಿದ್ದಾರೆ. ಅಂದ್ರೆ ಇನ್ನೂ ಪೊಟೆನ್ಷಿಯಲ್ ಇದೆ ಅಂತ. ಬಟ್ ಇಲ್ಲಿ ಓವರ್ ಆಲ್ ನಾವು ರಿಸಲ್ಟ್ ಅನ್ನ ನೋಡಿದ್ರೆ more than 50% moderately overvalued ಅಂತ ಹೇಳಿದ್ದಾರೆ. ಸೊ ಓವರ್ ವ್ಯಾಲ್ಯೂಡ್ ಆದಾಗ correction can come any time ಅಂತ ಅಂದ್ಕೊಳ್ಬಹುದು. ಹಾಗಂತ ನಾಳೆನೆ ಬರುತ್ತೆ, ಮುಂದಿನ ವಾರ ಬರುತ್ತೆ, ಮುಂದಿನ ತಿಂಗಳು ಬರುತ್ತೆ ಅಂತಲ್ಲ, ಅದು ಎನಿ ಟೈಮ್ ಬರ್ಬೋದು. ಹಾಗೆ ಇದೆಲ್ಲನೂ ಕೂಡ ನಮಗೆ ಗೊತ್ತಿರುವಂತ ವಿಚಾರನೇ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವತ್ತು ಕಂಟಿನ್ಯೂಸ್ ಮೇಲೆನೆ ಹೋಗುವಂತ ಕಂಡೀಷನ್ ಅನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ನೋಡಬಹುದು, "As per budget survey of CEO conducted by Moneycontrol in association with Deloitte has found that majority of top honchos believe that the Indian markets are moderately overvalued, even a sizable chunk is of the view that it can be termed either stretched, fairly valued as well." ಹಾಗಾದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ಈ ಸೆಂಟೆನ್ಸ್ ಅಲ್ಲಿ ಓದ್ಕೊಳ್ಬಹುದು. ಸೊ ಲಿಕ್ವಿಡಿಟಿ ಪುಷ್ ಚೆನ್ನಾಗಿದೆ, especially foreign and domestic investors ಕಡೆಯಿಂದ. ಯಾಕಂದ್ರೆ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ತುಂಬಾ ಸ್ಟ್ರಾಂಗ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ because of mutual fund inflow. ಜನ ಮ್ಯೂಚುವಲ್ ಫಂಡ್ ಮೂಲಕ ತುಂಬಾನೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರೋದ್ರಿಂದ ಅವರು ಬರ್ತಿರೋಂತ ಇನ್ಫ್ಲೋನ ಮಾರ್ಕೆಟ್ಗೆ ಪುಷ್ ಮಾಡಲೇಬೇಕು. ಕೈಯಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ ಮಾರ್ಕೆಟ್ ಬೀಳ್ಲಿ ಅಂತ. ಜೊತೆಗೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಕೂಡ ತುಂಬಾ ಚೆನ್ನಾಗಿ ಇತ್ತೀಚೆಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ, ಬೈ ಮಾಡ್ತಿದ್ದಾರೆ. ಅದು ಕೂಡ ಕಾರಣ ಆಗಿದೆ ನಮ್ಮ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅನ್ನ ಆಲ್ ಟೈಮ್ ಹೈಗೆ ತಗೊಂಡೋಗ್ಲಿಕ್ಕೆ. ಸೊ ಹಾಗೆ ವ್ಯಾಲ್ಯೂಯೇಷನ್ ಬಗ್ಗೆ ನೋಡಬಹುದು. Further, Nifty is currently trading at 24.8 times PE, ಅಂದ್ರೆ 24.8 ಇದೆ, above 10 year median of 23.5. ಅಂದ್ರೆ 10 ಇಯರ್ ಮೀಡಿಯನ್ PE ಏನಿದೆ 23.5 ಇದೆ, ಅದಕ್ಕಿಂತ ಜಾಸ್ತಿ ಇದೆ. ಸೊ ಹಾಗೆ ಅನಲಿಸ್ಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಅರೌಂಡ್ 19 ಟೈಮ್ ಟ್ರೇಡ್ ಆಗೋದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ suggesting it slightly overvalued now but undervalued long term. Long term consider ಮಾಡಿದ್ರೆ ಖಂಡಿತ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಆದ್ರೆ 10 ಇಯರ್ಸ್ ನ ತಗೊಂಡ್ರೆ ಸ್ಲೈಟ್ಲಿ ಓವರ್ ವ್ಯಾಲ್ಯೂಡ್. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು. Interestingly, majority of market participants are of the view that the valuations of Indian stock market are healthy and even if slightly on the higher side, reflect the strong growth potential of the economy as well robust earnings outlook. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸೆಂಟೆನ್ಸ್ ಅಂತಾನೆ ಹೇಳ್ಬೋದು. ನಮ್ಮ ಮಾರ್ಕೆಟ್ ಏನಿದೆ, ಸುಮಾರು ಜನ ಹೇಳೋ ಪ್ರಕಾರ, ಅನಲಿಸ್ಟ್ ಹೇಳೋ ಪ್ರಕಾರ ಯಂಗ್ ಮಾರ್ಕೆಟ್ ಅಂತ ಕರೀತಾರೆ. ಸೊ ಯಂಗ್ ಮಾರ್ಕೆಟ್ ಅಂತಂದ್ರೆ ಒಂದು ಮಿಡ್ ಕ್ಯಾಪ್ ಸ್ಟಾಕ್ ತರ. ಅಲ್ಲಿ ಹೈಯರ್ ಪೊಟೆನ್ಷಿಯಲ್ ಇದ್ದಾಗ ನಾವು ಲೋಯರ್ ವ್ಯಾಲ್ಯೂಯೇಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಯಾವುದೇ ಒಂದು mid cap stock higher potential ಇರುವಂತ ಕಂಪನಿಯನ್ನ ನೋಡಿ, ಅದರ PE under valued ಆಗಿರೋದಿಲ್ಲ, ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಫ್ಯೂಚರ್ ಗ್ರೋತ್ ಪೊಟೆನ್ಷಿಯಲ್ ಅನ್ನು ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಅಬ್ವಿಯಸ್ಲಿ PE higher side ಇರುತ್ತೆ. ಸೊ ನಮ್ಮ ಇಂಡಿಯನ್ ಮಾರ್ಕೆಟ್ ಕೂಡ ಅದೇ ರೀತಿಯಾಗಿದೆ, ಒಂಥರ ಮಿಡ್ ಕ್ಯಾಪ್ ಸ್ಟಾಕ್ ತರ ಓವರ್ ಆಲ್ ಇಂಡಿಯನ್ ಮಾರ್ಕೆಟ್. ಹಾಗಾಗಿ ಅದರ PE moderately ಜಾಸ್ತಿನೇ ಇರುತ್ತೆ ಅನ್ನೋ ಒಪಿನಿಯನ್ಸ್ ಕೂಡ ಇದೆ. ಸೊ ಜಾಸ್ತಿ ಇದ್ದಾಗ reflect strong growth potential of the economy as well as robust earnings outlook. ಎಕಾನಮಿಯ strong growth outlook ಹಾಗೆ ಅರ್ನಿಂಗ್ಸ್ ಔಟ್ಲುಕ್, ಇದೆರಡೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಮಾರ್ಕೆಟ್ ಅನ್ನ ಮೇಲೆ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳ್ತಾರೆ. ಸೊ ಈಗ ನೋಡಬಹುದು, ಜಿಮಿತ್ ಮೋದಿ, ಸ್ಯಾಮ್ಕೋ ಗ್ರೂಪ್ ನ CEO ಅವರು ಹೇಳಿರುವಂತ ಮಾತು, "The Indian economy potential sustainable in the longer term and stock market valuation look healthy but are moderately overvalued." So ನಮ್ಮ ಎಕಾನಮಿನಲ್ಲಿ ಲಾಂಗ್ ಟರ್ಮ್ಗೆ ಸಸ್ಟೈನ್ ಆಗುವಂತ ಪೊಟೆನ್ಷಿಯಲ್ ಇದೆ, ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ. ಆದ್ರೂ ಕೂಡ ಅದು ಹೆಲ್ದಿ ವ್ಯಾಲ್ಯೂಯೇಷನ್ಸ್ ತರನೇ ಕಾಣ್ತಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಈಗ ಇರುವಂತ ಎರಡು ಇವೆಂಟ್ಗಳೇನಿದಾವೆ, ಅವುಗಳು ಮಾರ್ಕೆಟ್ ಮೇಲೆ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಒಂದು Q1 results, ಎರಡನೇದು ಬಜೆಟ್. ಸೊ ಬಜೆಟ್ ಅಲ್ಲಿ ಏನೆಲ್ಲ ಡಿಸಿಷನ್ಗಳು ಬರುತ್ತೋ ಗೊತ್ತಿಲ್ಲ, ಸೆಕ್ಟರ್ ವೈಸ್ ಡಿಸಿಷನ್ಗಳಿರುತ್ತೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯ್ತು ಅಂತಂದ್ರೆ, ಎಸ್ಪೆಷಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸೆಕ್ಟರ್ ಅಲ್ಲಿ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೆ. ಓವರ್ ಆಲ್ ಮಾರ್ಕೆಟ್ ಬೀಳದೆ ಇರಬಹುದು, ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ರಿಸಲ್ಟ್ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ ಪ್ರತಿ ಸ್ಟಾಕ್ ಮೇಲೂ ಕೂಡ. ಆ ಪೊಟೆನ್ಷಿಯಲ್ ಅನ್ನ ಅವರು ಹೇಳ್ತಿದ್ದಾರೆ. ಓವರ್ ಆಲ್ ಸಮ್ ಅಪ್ ಮಾಡಬೇಕು ಅಂದ್ರೆ ಈ ವಿಡಿಯೋನ, ಖಂಡಿತ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಒಂದು ಸಣ್ಣ ಬ್ಯಾಡ್ ನ್ಯೂಸ್ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಓವರ್ ಆಲ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಬ್ಯಾಡ್ ನ್ಯೂಸ್ ಬರುವಂತ ಚಾನ್ಸಸ್ ಸದ್ಯಕ್ಕಂತೂ ಇಲ್ಲ. ಹಂಗ್ ನೋಡಿದ್ರೆ ಕೆಲವು ಪಾಸಿಟಿವ್ ನ್ಯೂಸ್ಗಳು ಬರುವಂತ ಚಾನ್ಸಸ್ ಕಾಣ್ತಾ ಇದೆ. ಯಾಕೆಂತಂದ್ರೆ ನೀವು ಇಲ್ಲಿ ನೋಡಬಹುದು, "Fed could cut rates by 25 basis points in July, another 50 basis point to follow in September, Moody's." So Moody's ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಫೆಡರಲ್ ರಿಸರ್ವ್ ಜುಲೈಯಲ್ಲಿ 25 ಬೇಸಿಸ್ ಪಾಯಿಂಟ್ಸ್ ರೇಟ್ ಕಟ್ ಮಾಡಬಹುದು ಅಂತ, ಹಾಗೆ ಸೆಪ್ಟೆಂಬರ್ ಅಲ್ಲಿ 50 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡಬಹುದು ಅಂತ. ಸೊ ಈ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ in case Fed 25 basis points cut ಮಾಡಿದ್ರೆ. ಇನ್ ಕೇಸ್ ಆ ರೀತಿ ಆಯ್ತು ಅಂದ್ರೆ ನಮ್ಮ ಮಾರ್ಕೆಟ್ಗೆ ಬಿಗ್ ಬೂಸ್ಟ್ ಸಿಗುತ್ತೆ. ಎಸ್ಪೆಷಲಿ ಬೇರೆ ಸೆಕ್ಟರ್ ನ ಸ್ಟಾಕ್ಗಳು ಮೂವ್ ಆಗ್ಲಿಲ್ಲ ಅಂದ್ರೂ IT sector ನಂತ ಷೇರುಗಳು ಮೂವ್ ಆಗುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ರೇಟ್ ಕಟ್ ಆದ್ರೆ. Obviously IT sector one of the heavy weight sector index ಅಲ್ಲಿ. ನಾವು ಮೊನ್ನೆ ತಾನೆ ಶುಕ್ರವಾರದ ಸೆಷನ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ, ಯಾವ ರೀತಿ ಬಂತು ಅಂತ. ಮತ್ತೆ ಅದೇ ಮಾರ್ಕೆಟ್ ಅನ್ನ ಮೇಲಕ್ಕೆ ತಗೊಂಡೋಯ್ತು. So ಆ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಸೊ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಎರಡೇ ಎರಡು ಸುದ್ದಿಗಳು ಅಂತಂದ್ರೆ ಅದು Q1 results, ನಂತರ ಬಜೆಟ್. ಸೊ ಬಜೆಟ್ ಅಲ್ಲಿ ಯಾವೆಲ್ಲ ನಿರ್ಧಾರಗಳು ಬರುತ್ತೋ ಅದರ ಮೇಲೆ ಇಂಡಿವಿಜುವಲ್ ಸ್ಟಾಕ್ಗಳು ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆದ್ರೆ ಖಂಡಿತ ಅಲ್ಲಿ ಒಳ್ಳೆ ಕರೆಕ್ಷನ್ ಅನ್ನ ನೋಡ್ಲಿಕ್ಕೆ ಸಿಗಬಹುದು. ಹಾಗಾದ್ರೆ ಎಲ್ಲೆಲ್ಲ ಕರೆಕ್ಷನ್ ಕಂಡು ಬರ್ಬೋದು? ಸೊ ನೀವು ಯಾವುದೇ ಕಂಪನಿಯ ಚಾರ್ಟ್ ಅನ್ನ ನೋಡಿ, ಇನ್ ಕೇಸ್ ಈ ರೀತಿ ಚಾರ್ಟ್ ಇತ್ತ, ಅಲ್ಲಿ ಒಂದಷ್ಟು ಕರೆಕ್ಷನ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಆಗ್ಬೋದು, ಲಾಸ್ಟ್ ಒನ್ ಮಂತ್ ಅಲ್ಲಿ ಆಗ್ಬೋದು, 2 ಮಂತ್ಸ್ ಅಲ್ಲಿ ಆಗ್ಬೋದು ಅಥವಾ 6 ಮಂತ್ಸ್ ಅಲ್ಲಿ ಆಗ್ಬೋದು. ಭರ್ಜರಿ ರ್ಯಾಲಿ ಯಾವ ಸ್ಟಾಕ್ಗಳಲ್ಲಿ ಕಂಡು ಬರುತ್ತೋ ಅಲ್ಲಿ 15, 20, 30% ಕರೆಕ್ಷನ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ, ಇನ್ ಕೇಸ್ ಏನಾದ್ರೂ ಬ್ಯಾಡ್ ನ್ಯೂಸ್ಗಳು ಬಂದ್ರೆ. ಹಾಗಾದ್ರೆ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು? ಈ ರೀತಿ ಚಾರ್ಟ್ ಇರುವಂತ ಕಡೆ, ಎಲ್ಲಿ ಕನ್ಸಾಲಿಡೇಷನ್ ಚಾರ್ಟ್ ಇರುತ್ತೋ ಅಥವಾ ಡೌನ್ ಚಾರ್ಟ್ ಇರುತ್ತೋ ಅಂತಹ ಕಡೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನಾನು ಮೊನ್ನೆ ತಾನೇ ಒಂದು ಕವರ್ ಮಾಡಿದ್ದೆ. ಸೊ ಇಲ್ಲೇ ನೋಡಬಹುದು, ಈಗಲೂ ಡಿಸ್ಕೌಂಟ್ ಅಲ್ಲಿ ಸಿಗ್ತಿರೋ ಎಂಟು ಷೇರುಗಳು ಅಂತ. ಸೊ ಈ ರೀತಿಯ ಷೇರುಗಳೇನಿದಾವೆ, ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ, in case market negative impact ಏನಾದ್ರೂ ಹೆಚ್ಚಿಗೆ ಆದ್ರೆ. ಹಾಗೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಷೇರುಗಳು, ಫಾರ್ ಎಕ್ಸಾಂಪಲ್ ರೈಲ್ವೆ ಷೇರುಗಳಾಗ್ಬೋದು, ಡಿಫೆನ್ಸ್ ನ ಷೇರುಗಳಾಗ್ಬೋದು, PSU ಷೇರುಗಳಾಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ಕೊಟ್ಟಿದ್ದಾವೆ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು 50, 60, 70%, 100% ವರೆಗೂ ರ್ಯಾಲಿ ಸ್ಟಾಕ್ ಗಳಲ್ಲಿ ಬಂದಿದೆ. ಸೊ ಅಂತ ಕಡೆ 20-30% ಕರೆಕ್ಷನ್ ಕಂಡು ಬರ್ಬೋದು, in case over all market ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬಂದ್ರೆ. ಆದ್ರೆ ಇದು ಯಾವಾಗ ಬರುತ್ತೆ ಖಂಡಿತ ನನಗಂತೂ ಗೊತ್ತಿಲ್ಲ. ಬಜೆಟ್ ನಂತರ ಅಂತ ಹೇಳ್ತಾರೆ ಕೆಲವರು. ಹಾಗಂತ ಬಜೆಟ್ ನೆಕ್ಸ್ಟ್ ಡೇನೆ ಬಂದ್ಬಿಡೋದಿಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ. ಅದು ಯಾವಾಗ ಬೇಕಾದ್ರೂ ಬರ್ಬೋದು. ನೀವು ಮೆಂಟಲಿ ರೆಡಿ ಆಗಿರಿ ಅಷ್ಟೇ. ಬಜೆಟ್ ನಂತರ ಬರ್ಬೋದು, ಬಜೆಟ್ ಆದ ಒಂದ್ ತಿಂಗಳಿಗೆ ಬರ್ಬೋದು, 2 ತಿಂಗಳಿಗೆ ಬರ್ಬೋದು, 6 ತಿಂಗಳಿಗೆ ಬರ್ಬೋದು. ಬಟ್ ಕರೆಕ್ಷನ್ ಅಂತೂ 5-10%, 20% ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ. ಅಥವಾ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಅವಾಗವಾಗ ಬಂದಿರ್ಬೋದು, ಬಂದು ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಮಾರ್ಕೆಟ್ ಬೀಳುತ್ತೆ ಅಂತ ಭಯಪಟ್ಟು ಕೂರೋದಕ್ಕಿಂತ ಮಾರ್ಕೆಟ್ ಬಿದ್ರೆ ಅದು ನಮಗೆ ಅಪಾರ್ಚುನಿಟಿ ಅಂತ ಕೂರ್ಬೇಕು. ಯಾಕಂದ್ರೆ ಮಾರ್ಕೆಟ್ ಹಿಂದೆ ಕೂಡ ಬಿದ್ದಿದೆ. ಸೊ ನಾವು ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಮಾರ್ಕೆಟ್ ಎಲ್ಲ ಕಡೆ ಕೂಡ ಕರೆಕ್ಷನ್ ಆಗಿದೆ. 5-10%, 20%, 30% ವರೆಗೂ ಕೂಡ ಕರೆಕ್ಷನ್ ಆಗಿದೆ. ಇದು ಎಲ್ಲ ಇಂಡಿವಿಜುವಲ್ ಸ್ಟಾಕ್ ಗಳಿಗೂ ಕೂಡ ಅಪ್ಲೈ ಆಗುತ್ತೆ. ಇಂಡಿವಿಜುವಲ್ ಸ್ಟಾಕ್ ಗಳಲ್ಲೂ ಕೂಡ ಇದೇ ರೀತಿ ಕರೆಕ್ಷನ್ ಬರುತ್ತೆ. ಆದ್ರೆ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿತ್ತಾ, ಕಂಪನಿ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿಲ್ವಾ ಅಂತ ಕಂಪನಿಗಳು ಸ್ಟ್ರಗಲ್ ಮಾಡುತ್ತೆ. ಸೊ ನಾವು ಇನ್ವೆಸ್ಟ್ ಮಾಡಬೇಕಾಗಿರೋದಲ್ಲಿ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿರೋ ಅಂತ ಕಡೆ. ಸೊ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಆ ಕಂಪನಿಯ ಸ್ಟಾಕ್ ಬಿದ್ದಿದೆ ಅಂತಂದ್ರೆ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ಬೇಕು. ಫಾರ್ ಎಕ್ಸಾಂಪಲ್, ಒಂದು ಸ್ಟಾಕ್ ಒಂದು ವರ್ಷದಲ್ಲಿ 100% ಮೂವ್ ಆಗಿದೆ ಅಂತಂದ್ರೆ ನಾವು ಒಂದು 30% ಟಾರ್ಗೆಟ್ ಇಟ್ಕೊಂಡಿರ್ಬೇಕು. ಇನ್ ಕೇಸ್ ಆ ಸ್ಟಾಕ್ ಅಲ್ಲಿ 30% ಕರೆಕ್ಷನ್ ಆದ್ರೆ ನಾವು ಬೈ ಮಾಡಕ್ಕೆ ರೆಡಿ ಇರಬೇಕು, ನಮ್ಮ ಹತ್ರ ಹಣ ಇದ್ರೆ. ಇಲ್ಲ ಅಂತಂದ್ರೆ ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು ಅಷ್ಟೇ, ಬೇರೆ ಏನಿಲ್ಲ. ಸೊ ನೀವು ಸ್ಮಾಲ್ ಕ್ಯಾಪ್ ಕಂಪನಿ ಆದ್ರೆ ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಅನ್ನ ಇಟ್ಕೊಂಡಿರಿ, ಅಟ್ಲೀಸ್ಟ್ 30% ಟಾರ್ಗೆಟ್ ಇಟ್ಕೊಂಡಿರಿ. ಅದೇ ಲಾರ್ಜ್ ಕ್ಯಾಪ್ ಕಂಪನಿ ಆದ್ರೆ, ಬ್ಲೂ ಚಿಪ್ ಕಂಪನಿಗಳಲ್ಲಿ ನಾವು 30% ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. 10-15% ಆದ್ರೆ ಹೆಚ್ಚು ಅಂತಾನೆ ಹೇಳ್ಬೋದು. ಸೊ ಅಲ್ಲಿ 15% ಟಾರ್ಗೆಟ್ ಇಟ್ಕೊಂಡು ಕೂರ್ಬೇಕು. 15% ಕರೆಕ್ಷನ್ ಆದ್ರೆ ನಾನು ಈ ಸ್ಟಾಕ್ ಅನ್ನ ಬೈ ಮಾಡ್ತೀನಿ, ಅದು ಯಾವ್ದಾದ್ರು ಸ್ಟಾಕ್ ಆಗಿರ್ಬೋದು. ಆ ರೀತಿಯಾಗಿ ನಾವು ಟಾರ್ಗೆಟ್ ಅನ್ನ ಇಟ್ಕೊಳ್ಬೇಕು. ಯಾವ ಸ್ಟಾಕ್ 100%, 150%, 200% ಮೂವ್ ಆಗಿದೆಯೋ ಅಲ್ಲಿ ಸ್ವಲ್ಪ ಜಾಸ್ತಿ ಕರೆಕ್ಷನ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಸೊ ಅಲ್ಲಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೇಕು. ಅಟ್ಲೀಸ್ಟ್ 30% ಟಾರ್ಗೆಟ್ ಇಟ್ಕೊಳ್ಳಿ. 30% ಆಯ್ತಾ, ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ 1 ಲಕ್ಷ ಇದೆ ಅಂತ ಇಟ್ಕೊಳ್ಳಿ. ಅದನ್ನ ಒಂದೇ ಸಲ ಹಾಕೋ ಬದಲಿಗೆ ನಾಲ್ಕು ಪಾರ್ಟ್ ಮಾಡ್ಕೊಳ್ಳಿ, 25, 25, 25. So 30% ಆಯ್ತಾ, ಒಂದು 25 ಇನ್ವೆಸ್ಟ್ಮೆಂಟ್ ಮಾಡೋದು. ಇನ್ನೊಂದು 5% ಎಕ್ಸ್ಟ್ರಾ ಆಯ್ತಾ, 35ಕ್ಕೆ ಹೋಯ್ತಾ, ಇನ್ನೊಂದು 25, ಇನ್ನೊಂದು 5% ಎಕ್ಸ್ಟ್ರಾ ಆಯ್ತಾ, ಇನ್ನೊಂದು 25. ಈ ರೀತಿ ಮಾಡಬೇಕು. ನೀವು ಯಾವುದೇ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿ, ಬಲ್ಕ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು, ಎಸ್ಪೆಷಲಿ ಬೀಳ್ತಿರುವಂತ ಸಮಯದಲ್ಲಿ. ಹಾಗೆ ರ್ಯಾಲಿ ಹೋಗ್ತಿರುವಂತ ಸಮಯದಲ್ಲೂ ಕೂಡ ಅಷ್ಟೇ, ಆಗ್ಲೂ ಕೂಡ ನಾವು ಬಲ್ಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಆಗ್ಲೂ ಕೂಡ ಸೇಮ್ ಸ್ಟ್ರಾಟಜಿ, 25, 25, 25. ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲಿ ಮಾಡ್ತಾ ಹೋಗಿ. ಜಸ್ಟ್ ನಿಮ್ಮ ಹತ್ರ ಹಣ ಇಲ್ವಾ, ನೋ ವರೀಸ್, ಜಸ್ಟ್ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಿ, ಕಮ್ ಬ್ಯಾಕ್ ಗೋಸ್ಕರ ವೆಯ್ಟ್ ಮಾಡಿ ಅಷ್ಟೇ. ಸೊ ಖಂಡಿತ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಆಗುತ್ತೆ, ಕ್ರಾಶ್ ಆಗುತ್ತೆ, ಬಜೆಟ್ ನಂತರ ಕ್ರಾಶ್ ಆಗುತ್ತೆ. ಏನೇ ಸುದ್ದಿ ಬರಲಿ, ಅದರಿಂದ ಭಯ ಪಡುವಂತ ಅವಶ್ಯಕತೆ ಖಂಡಿತ ಒಂದು ಪೈಸೆಯಷ್ಟು ಇಲ್ಲ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಾಮನ್. ಅದು ಇವತ್ತೇ ಬರ್ಬೋದು, ಮುಂದಿನ ತಿಂಗಳು ಬರ್ಬೋದು, ಮುಂದಿನ ವರ್ಷ ಬರ್ಬೋದು, ಯಾವತ್ತೋ ಒಂದಿನ ಬಂದೇ ಬರುತ್ತೆ. ಅದನ್ನ ನಾವು ಫೇಸ್ ಮಾಡಲೇಬೇಕು, ಅದರಲ್ಲಿ ಬೇರೆ ಪ್ರಶ್ನೆನೇ ಇಲ್ಲ. ಅದಕ್ಕಾಗಿ ಹೆದರ್ಕೊಂಡು ಬೆನ್ ತೋರಿಸಿ ಹೋಗುವಂತ ಕೆಲಸ ಅಂತೂ ಮಾಡ್ಲೇಬಾರ್ದು. ಯಾಕಂದ್ರೆ ಯಾವುದೇ ಮಾರ್ಕೆಟ್ ಬಿದ್ರೂ ಅದು ಇನ್ವೆಸ್ಟರ್ಸ್ಗೆ ಅಪರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಯಾರಿಗೆ ಥ್ರೆಟ್ ಅಪ್ಪ ಅಂತಂದ್ರೆ, ಕಂಪನಿಯ ಬಿಸ್ನೆಸ್ ಏನೇ ನೋಡದೆ ರ್ಯಾಂಡಮ್ ಆಗಿ ಬೈ ಮಾಡಿರ್ತಾರಲ್ಲ, ಅವರಿಗೆ ಥ್ರೆಟ್. ಯಾಕೆಂತಂದ್ರೆ 10% ಸ್ಟಾಕ್ ಬಿಟ್ಟ ತಕ್ಷಣ ಅವ್ರು ಇರೋದಿಲ್ಲ, ಅದನ್ನ ಸೆಲ್ ಮಾಡಿ ಎಕ್ಸಿಟ್ ಆಗ್ಬಿಡ್ತಾರೆ. ಯಾರು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೋ ಅವರು 30% ಕ್ರಾಶ್ ಆದ್ರೂ ಕೂಡ ವೆಯ್ಟ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಆ ಕಂಪನಿ ಬಗ್ಗೆ ಗೊತ್ತಿರುತ್ತೆ, ಕಂಪನಿ ಬಿಸ್ನೆಸ್ ಚೆನ್ನಾಗಿದೆ, ಈ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ವೋಲಟಾಲಿಟಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಸರಿ ಗೆಳೆಯರೆ, ಮಾರ್ಕೆಟ್ ಕ್ರಾಶ್ ಆಗುತ್ತೆ ಕ್ರಾಶ್ ಆಗುತ್ತೆ ಅಂತ ಕಾಯ್ತಾ ಇರೋರಿಗೆ, ಅದಕ್ಕಾಗಿ ಭಯ ಪಡ್ತಿರೋರಿಗೆ ಒಂದಷ್ಟು ವಿಷಯಗಳು ಗೊತ್ತಾಗಿದೆ ಅನ್ಕೊಳ್ತೀನಿ. ಹಾಗೆ ತುಂಬಾನೇ ಇಂಪಾರ್ಟೆಂಟ್, ನಾವು ಒಂದು ಮೈಲ್ ಸ್ಟೋನ್ ಅನ್ನು ಕೂಡ ಅಚೀವ್ ಮಾಡಿದ್ದೀವಿ, 50,000 ನಿನ್ನೆ. ಅದಕ್ಕಾಗಿ ನಾನು ನಿಮ್ಗೆಲ್ರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇದು ನಿಮ್ಮಿಂದನೇ ಸಾಧ್ಯ ಆಗಿರೋದು. ಹಾಗೂ ಅದಕ್ಕಾಗಿ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ ನಿಮ್ಗೆ ನನ್ನ ಕಡೆಯಿಂದ. ನನ್ನ ಪ್ರಯತ್ನವನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.